ಮಂತ್ರ ಯಂತ್ರ ತಂತ್ರ ಹೆಚ್ಚಾಗ್ಯಾವ ಅಂತ ಹೇಳಿದಿಲ್ಲ.
ಹೇಳಿ ಶಕ್ತಿ ಹೆಚ್ಚೈತೆ ಕೂಡಿಸುವಂಥದ್ದು.
ಈಕಿನ್ನ ಮಾಡ್ಕೊಳ್ಳಿಕ್ಕಿನ್ನ ಮೊದಲ ಆಕಿ ಕೂಡದ ನಾವು
ಹ್ಞೂ ಹಾಂ
ಸಾಮಾನ್ಯ.
ಹೌದು.
ಅಕ್ಕಿ ಹೊಟ್ಟಿಲೂ ಮಕ್ಕಳಿಗೆ,
ಹ್ಞೂ ರೀ.
ಇಕ್ಕಿ ಹೊಟ್ಟಿಲೂ ಮಕ್ಕಳಿಗೆ, ಇಬ್ಬರು ಸರಿಸಮನ ನೋಡ್ಕೊಂತ ಹೋಗುವಂಗ ಆಶೀರ್ವಾದ ಮಾಡುವ ಯಾವುದು ಬಿಡುಗಡೆ ಆಗುದಿಲ್ಲ.
ಹೌದು. ಮಾಡ್ರಜ್ಜ ಹಂಗಿದ್ರೆ ನಿಮ್ಮ ಇದು ಬಿಡುಗಡೆ ಆಗೋದಲ್ಲ ಆ ಪ್ರಶ್ನೆ.
ಇದನ್ನ ಬರ್ದಿಟ್ಕೋರಿ. ನಿನಕಿನ್ನ ಮೊದಲ ಆಕಿ ಕೂಡ್ಕೊಂಡಳಮ್ಮ. ನೀನು ದೈದಾಗ ಲಗ್ನ ಆಗಿ, ಅವರು ಗುಣದ ಒಳಗ ಲಗ್ನ ಆಗ್ಯಾರ.
ಏನೈತಮ್ಮ ನಿನ್ನ ಮನಸ್ಸಿನ
ಸ್ವಲ್ಪ ಬಿಡಂಗೆ ಮಾಡಿಸ್ರಪ್ಪ.
ಬಿಡ ಮಾಡ್ತ ಅದು ಅಕ್ಕಿ ಅವ್ರ ಮದ್ವೆ ಆಗಿನ ಮದ್ವೆ ಆಗೈತ್ರಿ.
ಈಗ ಅಭಿಪ್ರಾಯ ಹೇಳ್ತಾರ ಅದಕ್ಕೆ.
ಆಕಿದು ಮದುವೆ ಆಗಿ ಗಂಡನ್ ಬಿಟ್ಟು ನಿನ್ನ ಗಂಡನ್ ಕೂಡದಳ. ಆಕಿ ಕೂಡಿದ್ದು ಹಾಳಿ ನಿನ್ನ ಗಂಡ ನಿನ್ನ ಮಾಡ್ಕೊಂಡನ ನಿನ್ನ ಬಿಟ್ಟ.
ಅದೇ ಬಿಡಂಗೆ ಮಾಡ್ರಿಪ್ಪ ನೋಡಿ.
ನೋಡುವಂತ ಭಾಳ ಅದು ಮಾತ್ರ ಬಿಡಿಸುವಂತಾಗಿಲ್ಲ ಅದು ಅಜ್ಜರ ಆಶೀರ್ವಾದ ಮಾಡ
ಕ್ರಮೇಣ ನಂದು ಯಾವುದೋ ಕೆಲಸ ಯಾವುದೋ ಮಾಡಿಕೊಟ್ಟು ಮೂರು ತಿಂಗಳ ನಂದು
ತುರ್ತಾಗಲ್ಲ
ವಾಣಿ ಆಶೀರ್ವಾದ ಐತಿ. ನಿಮ್ಮದ ಮೂರು ವರ್ಷ ಆದಾಗ ಎಂಟನೇ ಭಾಗ ನಿನ್ನ ಪಾಲಿಗೆ ಕೊಡ್ತಾನೆ.
ಫಲನ ಎಲ್ಲ ಜೋಡಿನ
ಹೆಬ್ಬಳ್ಳಿ ಆಚೆ ಹಿಂಗೆ ಹೇಳ್ತು ನಾ ಏನಾಗ್ಲಿಲ್ಲ ಅಂತ ನನ್ನ ಹೆಸರು ತೋರಿಸ್ಬೋದು. ನಾಳೆ ಅಮಾಸಿ ದರ್ಗಾ ಹತ್ಬೇಕು, ಅಯ್ಯಲ್ಲ ವಾದ್ಯದಲ್ಲಿ ಕುಂತ್ಕೊಂಡು ಏನೇ ಹೇಳ್ಯಾನ ಅದನ್ನು ಮಾಡಿಸ್ಕೋಬೇಕು, ನನ್ನ ಬುದ್ಧಿ ನಂಬಬೇಕು ಅಂದಾಗ ಮೂರು ವರ್ಷ ಮಠ ನಿನ್ ಲಗ್ನ ಏಳನೇ ವರ್ಷ ಹೌದನಲ್ಲ? ಮೂರು ವರ್ಷದ ಒಳಗ
ಗಂಡಂತ ಪ್ರಶ್ನೆ ನಿಮ್ಮ ಮಡಿ ಆ ಕಡೆ ಹಾಕ್ಯಾರ ಅದನ್ನ.
ನಿನ್ನ ಗಂಡ ನಿನ್ನಂತೆ ಅಕ್ಕ ಅಲ್ಲಿತನ ಆಗುದು.
ನಮ್ಮ ಒಂದು ತಗೊಂಡ ಬರ್ಬೇಕಾರೆ ಬಳ್ಳಿ ಬಿಟ್ಟು ಬರಕ್ ಸಾಧ್ಯನೇ ಇಲ್ಲ ಅವರು.
ಕೂಡ್ಸೋದಂತೂ ಕೂಡಿಸ್ತೀನಿ, ನಮಗ ತುರ್ತು ಬೇಕಂದ್ರೆ ಆಗುದಿಲ್ಲ.
ಕೊಡ್ತಾರೆ
ಇಷ್ಟು ದಿನ ಹೋಗ್ಯದ, ಇನ್ನೊಂದು ತೊಡೆ ದಿನ ಮತ್ತೆ ಇದು ಮಾಡ್ಬೇಕು.
ಪ್ರಸಾದ್ ಕೊಡು, ದುಡ್ಡು ಕೊರಿ, ನನ್ನ ಬುದ್ಧಿ ನಂಬ್ರಿ, ನಿನ್ನ ದುಡುಕಿ ಮ್ಯಾಗ ನಿಂದ ಸುದ್ದ ಮಾಡ್ತೇನೆ.
ಅಜ್ಜಿಗನೇ ನಂಬ್ರಿ. ಹ್ಮ್ ಅದನ್ನ ಏನ್ ಮಾಡೋದು ಮಾಡ್ತಾರೆ, ಅದು ಹೆಂಗ್ ಮಾಡ್ತಾರ ಮಾಡ್ತಾರ.
ನೀ ನನಗ ನನ್ನ ಬುದ್ಧಿ ನಂಬಿ ಹೆಂಗ ನಡ್ಕೋತಿ ಅನ್ನೋದು ನನಗ ಗೊತ್ತಾಗ್ತದೆ.
ಅದಕ್ಕೆ ಬೇಕು ಬೇಕು.
ಪ್ರಸಾದ್ ಕೊಡು.
ಸರಿ.
ಅವ್ರ ದಿನ ಕೇಳೋದು, ನಮ್ಮ ಅಪ್ಪರ ದಿನ ಕೇಳೋದು.
ಹ್ಞೂ ಏನು ಕೇಳಿದ್ರೆ?
ನಾವು
ಅಲ್ಲಿ ಅಮಾಸಿ ಬಾರ್ಪ ಮಕ್ಕಳ ಬಗ್ಗೆ, ಮಕ್ಕಳು ಕಲ್ತು ಮನ್ಯಾಗ ಕುಂತಾವ ಅಂತ
ಹ್ಞೂ ಹ್ಞೂ ರೀ, ಅದಕ್ಕೂ ಮಾಡ್ತಾರೆ. ನಾಳೆ ಆಮೇಲೆ ದರ್ಗಾ ಹತ್ತು.
ಅಲ್ಲಿ ದರ್ಗಾ ಕರ್ಕೊಂಬ,
ಹಾಂ
ಹ್ಞೂ ಅದಕ್ಕಾದ್ರೆ ಐತಿ, ಮಾಡ್ತಾರೆ
ಅಲ್ಲಿ ಆಶೀರ್ವಾದ ಮಾಡ್ತೀನಿ.
ಮಾಡ್ತಾರೆ.
ಹಾಂ.
ಅದೇನು ವಿಷಯ ಇಲ್ಲ. ಬರ್ರಿ hebballi ಕೊಡ್ತೀನಿ ರೀ. ಒಂದು ಎರಡು
ಹ್ಮ್
ಹೇಳಿ.
ಹಿಂದೂರಾಗ ಬಂದಾರಲ್ಲ,
ಒಂದು
ಒಂದು ಪೇಷಂಟ್ ತಗೊಂಡ್ ಬಂದಾರ.
ಹ್ಞೂ
ಈ ಅಜ್ಜಗ
ಹ್ಞೂ
ಯಾರ ಜಡ್ಡು ಏನೈತಿ ನಮ್ಮ ಮೈಯಾಗ,
ಹ್ಞೂ
ಊಣ ಹಿಡುತ್ತಾನೋ ಇಲ್ಲ ಅನ್ನೋ ಪ್ರಶ್ನೆ ಮಾಡ್ ಮಾಡ್ಕೊಂಡು ಬರ್ತಾರ.
ಬರ್ತಾರೆ ಅಲ್ಲಿ.
ಈಗ
ಹ್ಞೂ ಏನ್ರಿ ಮಾಡೋಣ?
ನಿಮ್ಮ ಅಜ್ಜ
ಹೇಳ್ರಿ.
ಬಿದ್ದಾಳ ಗಾಳಿ ಸೇರೈತೆ ಅಂತ ಹೇಳ.
ಹೌದು, ಅವ್ರು ಬೇರೆ ಕಟ್ಟಾಕ.
ಈಗ ಅದು ನನ್ನ ಹತ್ರ ಬಂದಿಲ್ಪ.
ಹ್ಞೂ ರೀ, ಬರ್ತಾರೆ.
ಆ ಮನಿಗೆ
ಹ್ಞೂ
ಕೌಕಟ್ಟು ಮಾಡ್ಕೋಣ ಏನಲ್ಲ.
ತಂಗಿ ಐತಲ್ಲ, ಕೊಡು.
ಮಾಡಿಸ್.
ಆ ಮನಿಯಾರು ಯಾರು ಬಂದಿರಿ ಅವರು ಮಾತಾಡ್ಬೇಕು.
ಬಾ ಒಳಗೆ ಎದ್ದು. ಯಾರು ಬಂದಿರಿ?
ಮಾಡಿಸು.
ಆಕಿ ಈಗ ಆ ರೂಪದೊಳಗೆ ಇರುವುದಿಲ್ಲ, ಅದು ಮೈಯಾಗ ಇಲ್ಲ ಅಂದ್ರು
ಹ್ಞೂ
ಅದು ಶಕ, ಅದು ಗುಂಗಿರ್ತದೆ.
ಹ್ಞೂ
ನನ್ನ ಕೈಯಾಗ ಸಿಗ್ಲಾರ್ದ ಅದು ತಪ್ಸಾಕತಿ.
ಹ್ಞೂ
ಮನಿಗೆ ಕೌಕಟ್ಟು ಮಾಡ್ಕೊಡಿ.
ಹ್ಞೂ
ಆಮೇಲೆ ನಾಳೆ ಬೆಸ್ತಾರಲ್ಲಿಂದನ
ಹ್ಞೂ ಹ್ಞೂ
ಅಜ್ಜ ಹೇಳಿನಲ್ಲಿ ಎಲ್ಲ ನಾ ತೋರ್ಸಿಂದ ಅವ ಹೇಳಿರ್ತಾನ.
ಹಾಂ ಹ್ಞೂ
ಇಪ್ಪತ್ತೊಂದು ದಿವಸ ಮೂಕ್ ನೀರು ಮಾಡಿ
ಹ್ಞೂ ಅಕ್ಕಿ ಮಾಡ್ಬೇಕಂದ್ರೆ ಯಾರು ನೀರು ತುಂಬ?
ನೀವು ಮಾಡಬೇಕು, ಯಜಮಾನ್ ಮಾಡಬೇಕು.
ಯಾರ ಒಬ್ರು ಮಾಡ್ಬೇಕು, ಆಕಿ ಮಾಡ್ಕೊಳಕ್ ಹೋಗ್ಬೇಡ.
ಬರಲ್ಲ,
ಮಗ ಅದನ್ರಿ ಮಾಡ್ಬೇಕಂತ.
ನಡಿತೈತಿ.
ಎತ್ತ ಧರ್ಮ ಮಾಡ.
ಹ್ಞೂ
ಯಾರು ಚುನೆ ದಿವಸ ಮಾಡ್ತಾರ ಇಪ್ಪತ್ತೊಂದು ದಿವಸನೂ ಅವ್ರ ಮಾಡ.
ಹ್ಞೂ
ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ಒಯ್ಬೇಕು.
ಹ್ಞೂ ಎಲ್ಲಿ?
ಹೆಬ್ಬಳ್ಳಿಗೆ ಬರ್ಬೇಕು.
ಹ್ಞೂ
ನನ್ನ ದರ್ಗಾ ಹತ್ತಿಸ್ಬೇಕಂತ ಹೇಳಿಲ್ಲ ಅಜ್ಜ.
ಹ್ಞೂ
ಹೆಬ್ಬಳ್ಳಿಗೆ ಕರ್ಕೊಂಬರ್ರಿ.
ಹ್ಞೂ
ಆಶೀರ್ವಾದ ಕಾಯಿ ನಿಮ್ಮ ಮನೆಗೆ ನಿಮ್ಮ ಹೊಲಕ್ಕ ತಂದು ಕಟ್ಕೋಬೇಕು.
ಹ್ಞೂ
ಅದೇನು ಬೋರ್ಡ್ ಹಾಕಿರ್ತೈತಿ, ಕರ್ಕೊಂಬರ್ರಿ.
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕು ಅಂದಾಗ ಆಕಿ ನೀಟ್ ಮಾಡ್ತೀನಿ, ಕಳಿತೀನಿ, ಶುದ್ಧ ಮಾಡಿ.
ಹ್ಞೂ ಹ್ಞೂ ಆಯ್ತು, ಆಶೀರ್ವಾದ.
ಹಾಂ, ಬೇಡ. ಹ್ಞೂ ನೋಡ್ರಿ, ಅದನ್ನ ಭಾಳ ಎಚ್ಚರದಿಂದ ಮಾಡ್ಕೊಳ್ಬೇಕು. ಇದು ನಂಬಬೇಕು. ಹ್ಞೂ ಕರ್ಕಕ್ಕೆ ಬರ್ರಿ ನಾಳೆ ಹೆಬ್ಬಳ್ಳಿಗೆ.
ಹ್ಞೂ.
ಹೇಳಿ
ಈ ಹಿರೇಕುಂಬಿಲಿಂದ ಒಬ್ಬ ನನ್ನ ಅನುಮಾನ ಅವನ ಹೆಂಡತಿ
ಹಿರೇಕುಂಬಿ. ಹ್ಞೂ
ನ್ಯಾಯ ಮಾಡಿ ಹೋಗ್ಯಾಳ.
ಹೌದು ಹೌದನ್ರಿ?
ಹ್ಞೂ ನ್ಯಾಯ ಮಾಡಿ.
ಹ್ಞೂ
ಆಕೆ ಬರಬೇಕು, ನಾನು ಕೂಡ ಬಾಳೆ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ
ಹ್ಞೂ ಹೇಳ್ರಿ.
ಅದಕ್ಕೆ ಹೆಣ್ಣು ಮಕ್ಕಳು
ಹ್ಞೂ
ಗಂಡನ ಮನೆ ಬಿಟ್ಟು ಗಂಡನ ಬಿಟ್ಟು ಹೋಗ್ಬೇಕಾದ ಕಾರಣ ಏನಪ್ಪ?
ಇದೆಲ್ಲ ನಿನಗೆ ಗುರುತಿರತ್ತೆ ಅಜ್ಜ. ತುರ್ಕಿ ಮಾತ್ರ ಕಾಟ ಕೊಟ್ರೆ ಹೋಗುತ್ತೆ ಅನ್ನೋದು
ಎಲ್ಲ
ನೀವು ಗಂಡಸರು
ಒಂದಿರದ. ಹ್ಞೂ ಏನಾರ
ಕರೆಕ್ಟ್ ನಡ್ಕೊಂಡ್ರ
ಹ್ಞೂ
ಅವ್ರು ಯಾಕೆ ಹೋಗ್ತಾರ ನಿಮ್ಮ ಮನೆ ಬಿಟ್ಟು ನಿಮಗೆ?
ಹಂಗಂತಾರೆ.
ಪ್ರಮಾಣ ಇವನು ವಯಸ್ಸೇಟು, ಇವನು ಚಟ ಏಟು,
ಹೌದ ಹಾಂ
ಹೌದು
ಇವನು ನಿಗ್ರಹ ತಾಳಾರ್ದ ಆಗಿ ಪಾದದ ಕರೆ.
ಹೌದು ಅಜ್ಜ.
ಮಾಡಬಾರ್ದು.
ಆಯಮಾಸಿ ದರ್ಗಾ ಹತ್ತನಪ್ಪ,
ಹ್ಞೂ
ನನ್ನ ಹೆಂಡತಿ ನನಗೆ ಬೇಕು, ನನ್ನ ಮನೆಗೆ ಬರಬೇಕು, ಇಬ್ಬರನ್ನು ಕೂಡಿಸ್ಕೋಬೇಕು, ಕೂಡಿಸ್ಬೇಕು ಅಂತೇಳಿ ಅಲ್ಲೇ ಬಂದು ನನಗೆ ಹಣಿ ಹಚ್ಚಿ ಬೇಡ್ಕೊಂಡು ಆಶೀರ್ವಾದ ಕಾಯುವೆಯನ್ನು ಯಮಾಸಿ ಹತ್ತನ್ನ ಇವ ಸುದ್ದಾಗ ನಡ್ಕೊಂತಾನೋ ಬಿಡ್ತಾನೋ ಅನ್ನೋದು ನಾನು ನೋಡಿ ಕೇಳಿದ
ಏನು
ಅಲ್ಲಿ hebballi ಬರ್ಬೇಕ್ರೆ ನೀವು.
ಹೆಬ್ಬಳ್ಳಿ
ಹ್ಞೂ ಈಗ ಕಟ್ ಹೇಳ್ತೀವಿ. ಅಜ್ಜನ್ ಏನು ಹೇಳ್ದ, ಅಜ್ಜ ಏನು ಹೇಳಿದ್ರೆ ಅಷ್ಟು ತಲೆ ಇಟ್ಕೊಡ್ರಿ.
ಕೊಟ್ಟು ಇದು
ಅದಕ್ಕೆ
ಕಲಿಯುಗ ತಕ್ಕ ಮುಕ್ಕಳ ಮೂರು ಎಲ್ಲಿನ ಗೂಟ ಬಡು ದೇವ್ರೈತಿ, ತಿಳ್ಕೊಂಡು ನಡ್ಕೋರಿ ಉಳ್ಕೋರಿ.
ಅವನ ಅವನ ಹತ್ರ ಬೈದು ವಿಷಯ ಇಲ್ಲ
ಮುತ್ತುಂಚಿನಿ ಅಜ್ಜ. ನಾನು ತೋರಿಸಿ ಸಾಕು ನನಗೆ.
ಆಗೈತಿ. ಅದಕ್ಕೆ ಮನ್ನಾ ಮಾಡ್ತಾರಲ್ಲ ಅವರು. ಹೆಬ್ಬಳ್ಳಿಗೆ ಬರ್ರಿ.
ಅಜ್ಜ ಏನ್ ಮಾಡಿಕೊಡ್ತಾನ ಮನಸ್ಕೊಂಡ್ಪ,
ಹ್ಞೂ ಒಂದೇ ವರ್ಷ ಕೊಡ್ತಾರ ಅವರು.
ನಾನು ಬೂದಿ ನಂಬಣ.
ಹ್ಞೂ
ನಾನೊಮ್ಮೆ ಇಲ್ಲಿ ಮಟ್ಟ ಹುಡ್ಕೋತ ಬಂದೆ.
ಇನ್ನ
ಆತು ಆತು.
ಆ ಸಮಾಸಿ ದಿವಸ ಹೆಬ್ಬಳ್ಳ್ಯಾಗ ನನ್ನ ದರ್ಗಾದಾಗ ಆ ಇಡೀ ಸಭದಾಗ ಒಂದು ಪ್ರಶ್ನೆ ನಾ ಇವನು ಕೇಳೋದೈತಿ, ಅವ ನನಗೆ ಹೇಳೋದೈತಿ.
ಹ್ಞೂ ಇಲ್ಲಿ ಬರ್ತದ ನೋಡ ಇದು
ಆಮ್ಯಾಗ ಈ ಹಾಗ ಸೂಕ್ಷ್ಮ ಹೇಳಿ ತೂಗಿ ಗದ್ದಿ ಒಳಗ
ಹ್ಞೂ
ಅಲ್ಲಿ ಐತಿ ಕೇಳುದು ಹೇಳುದು ನಿನಗ. ನಿನ್ನ ಹೆಂಡತಿ ಬರ್ತಾಳ ಬಿಡ್ತಾಳ ಅನ್ನೋದು ಅಲ್ಲಿ ಹೇಳ್ತೀನಿ, ಇಲ್ಲಿ ಹೇಳೋದಲ್ಲ ಪ್ರಸಾದ ಕೊಡಪ್ಪ.
ಕೊಟ್ಟಿಲ್ಲ ಕುಂದ್ರ ಹೇಳ್ರಿ ಅಜ್ಜ ಮುಂದೆ ಕುಂದ್ರಲ್ಲ ಹೇಳ್ರಿ ಅಜ್ಜ.
ಈ ತಾಯಿ ಮಗಳು ಬಂದಾರ
ಹ್ಞೂ ರೀ.
ಹಡದ ಬಗ್ಗೆ ನಾನು ಒಮ್ಮೆ ಆಕಿ ಮಗ್ಗ ವಚನ ಕೊಟ್ಟಿನಪ್ಪ.
ಹ್ಞೂ ರೀ.
ಅಮಾಸಿಗೆ ಬಾ, ಆಶೀರ್ವಾದ ಕಾಯಿ ಹೋಯಿ, ಅದರದ್ದು ಉತ್ತಾರ ತಗೊಂಬಾ, ನನ್ನ ಬೂದಿ ನಂಬು ಅಂತ ಹೇಳಿ.
ಹೌದಲ್ರಿ?
ಹ್ಞೂ ಹೌದು ರೀ, ಅಮಾಸಿ ಬರ್ತಾವಂತಮ್ಮ.
ಉತ್ತಾರ ತರ್ಬೇಕಂತ ಹೇಳೈತಿ ಹುಡುಗ.
ಅಲ್ಲದು ತರ್ಬೇಕ್ರಿ.
ಹಾಂ, ಅಲ್ಲದ್ದು.
ಕೊಟ್ಟು ಕಳಿಸ್ತೇನೆ ರೀ.
ಹ್ಞೂ, hebballi ಬರ್ಬೇಕು ತೊಗೊಂಡು. ಹೇಳ್ರಿ.
ನಾ ಒಮ್ಮೆ ಏನು ನುಡಿದಿರ್ತೀನಿ,
ಅಲ್ಲಿಗೆ ಬರ್ತೇವೆ ತಗೋರಿ.
ಹಾಂ,
ಹಾಂ.
ನೂರು ಸಲ ನೀವು ಕೇಳಿದ್ರು ಒಂದ ನುಡಿ ಒಂದ ಪ್ರಶ್ನೆ.
ಸರಿ, ಕುಂದ್ರ ಕಟ್ಟೆ ನಿಮ್ಮ ಡೌಟ್ ಇದ್ರೆ ಕೇಳ. ಹೇಳ್ರಿ.
ಬೆಟಗೇರಿ ವಿಷಯಪ್ಪ
ಹ್ಞೂ ರೀ.
ಮಗ
ಹ್ಞೂ ರೀ.
ದುಡಿಯಾಕಂತ ಹೋದು
ಹ್ಞೂ ರೀ.
ಫೋನೂ ಇಲ್ಲ, ಉತ್ತರವೂ ಇಲ್ಲ.
ಹೌದನಪ್ಪ? ಹೌದು. ಅದು ನಿಮ್ಗೆ ಗೊತ್ತಲ್ಲ, ಇದು ಎಲ್ಲದ ಒಂದು ನಿಮ್ಗೆ ಕಾಣತ್ತಾನವ. ತಾವು ಮನುಷ್ಯ ಸಮಾಧಾನ ಆಗಿಲ್ಲ, ಮನುಷ್ಯ ಸಮಾಧಾನ ಅಂತ ಹೇಳ್ರಿ.
ತಮ್ಮನಿ
ಹೇಳ್ರಿ.
ಅಲ್ಲಿ
ಹ್ಞೂ
ಪರಿಗೆ ಬಂದ ನಾಗರ ಹಾವು
ಹ್ಞೂ ರೀ.
ಈಗ ಪರಿ ಬಿಚ್ಚಿಬಿಟ್ಟದ.
ಹ್ಞೂ ರೀ.
ಪರಿ ಬಿಚ್ಚಿದಾಗ ಮನೆತನ ಕಡೆ ಊರ್ ಕಡೆ ಅದು ಪರಿ ಬಿಚ್ಚಂದ್ರೆ ಆಗ ಯಾರು ಸಿಗ್ತಾರ ಅದನ್ನು ಕಚ್ಚೋದು ಕಚ್ಚೋದು
ಹ್ಞೂ,
ಕೊಡು.
ತಿಳ್ಕೊಂಡೇನ? ಭಾಳ ಬೇಕು ಇದು. ಹೇಳ್ರಿ.
ಇದ್ದಿದ್ದು ಹೇಳಿಕ್ಕಂದ್ರೆ ದೇವ್ರು ಅದಂತಾರ
ಅಲ್ಲ ಅಂತ ಆ ನಿಮ್ಮದು ನಿಮಗೆ ಅನ್ನಕ್ಕೆ ಸಾಧ್ಯನೇ ಇಲ್ಲ ಅದು.
ತಮ್ಮನಿ.
ಹೇಳ್ರಿ.
ಈ ಗೋಕಾಕ್ದಾಗ ಒಬ್ಬ.